ಪ್ರಸ್ತುತ ಸಾಲಿನಲ್ಲಿ ಮುಂಗಾರು ಮಳೆ ಬೇಗನೆ ಬಂದಿದೆ. ಜೂನ್ ತಿಂಗಳಿನಲ್ಲಿ ಮಳೆ ಸಾಕಷ್ಟು ಬಿದ್ದಿದ್ದು, ಹಾಗಾಗಿ ರಾಜ್ಯದ ಎಲ್ಲ ಜಲಾಶಯಗಳು ಕೂಡ ಭರ್ತಿಯಾಗಿದೆ. ಜೂನ್ ಮೊದಲ ವಾರಕ್ಕೆ ಆಗಮಿಸಬೇಕಿದ್ದ ಮುಂಗಾರು ಮಳೆ ಅದಕ್ಕೂ ಮುನ್ನ, ಅಂದರೆ ಒಂದು ವಾರಗಳ ಮುಂಚೆ ಆಗಮಿಸಿದ್ದು, ಹಾಗಾಗಿ ಈ ಬಾರಿ ಸಖತ್ತಾಗಿ ಮಳೆಯಾಗಿದೆ. ಪ್ರಸ್ತುತ ಸಾಲಿನಲ್ಲಿ ಕಾವೇರಿ ಕಬಿನಿ ನದಿಯಲ್ಲಿ ತಮಿಳುನಾಡಿಗೆ ಸಾಕಷ್ಟು ಹೆಚ್ಚುವರಿ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಜೂನ್ ಮತ್ತು ಜುಲೈ ತಿಂಗಳಿನಲ್ಲಿ 100 TMC ನೀರನ್ನು ನದಿಗೆ ಬಿಡಲಾಗಿದೆ. ಈ ಎರಡು ತಿಂಗಳ ಕೋಟಾಗಿಂತ 60 TMC ನೀರನ್ನು ಹೆಚ್ಚುವರಿಯಾಗಿ ತಮಿಳುನಾಡಿಗೆ ಬಿಡುಗಡೆ ಮಾಡಲಾಗಿದೆ. ಮುಂಗಾರು ಮಳೆ ಮುಂಚಿತವಾಗಿ ಆರಂಭವಾದ ಹಿನ್ನೆಲೆಯಲ್ಲಿ ರಾಜ್ಯದ ಎಲ್ಲ ಜಲಾಶಯಗಳು ತುಂಬಿ ಹರಿದಿದೆ. ಹಾಗಾಗಿ ನದಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹರಿಸಲಾಗಿದೆ. ಆದ ಕಾರಣ 2 ತಿಂಗಳಿನಲ್ಲಿ ತಮಿಳುನಾಡಿಗೆ ಸಾಕಷ್ಟು ನೀರು ಹರಿದು ಹೋಗಿದೆ. ಇದರಿಂದಾಗಿ ಈ ಬಾರಿ ತಮಿಳುನಾಡು ನೀರಿಗಾಗಿ ಕ್ಯಾತೆ ತೆಗೆಯುವ ಹಾಗಿಲ್ಲ. ಮಾತೆತ್ತಿದರೆ ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಟುತ್ತಿದ್ದ ತಮಿಳುನಾಡು ಈಗ ನೀರು ಹೆಚ್ಚುವರಿಯಾಗಿ ಬಿಡುಗಡೆ ಆಗಿರುವುದರಿಂದ ತುಟಿ ಪಿಟಿಕ್ ಎನ್ನುವಂತಿಲ್ಲ. ಈ ಹಿಂದಿನ ಸಾಲುಗಳನ್ನು ಗಮನಿಸಿದರೆ ಯಾವ ವರ್ಷವೂ ಕೂಡ ಇಷ್ಟು ಮಟ್ಟದಲ್ಲಿ ನೀರು ಹರಿದು ಹೋಗಿಲ್ಲ. ಆದರೆ ಈ ಬಾರಿ ಮುಂಗಾರು ಮಳೆ ಚುರುಕಾದ ಕಾರಣ ಹಾಗೂ ಒಂದು ವಾರ ಮುಂಚಿತವಾಗಿ ಬಂದ ಕಾರಣ ಸಾಕಷ್ಟು ನೀರು ತುಂಬಿದೆ. ಎಲ್ಲ ಜಲಾಶಯಗಳು ಸಂಪೂರ್ಣವಾಗಿ ಭರ್ತಿಯಾಗಿದೆ. ಕುಡಿಯುವ ನೀರಿಗೂ ಕೂಡ ಯಾವುದೇ ತೊಂದರೆ ಇಲ್ಲ ಎನ್ನುವ ಸ್ಥಿತಿ ಪ್ರಸ್ತುತ ಇದೆ. ತಮಿಳುನಾಡಿಗೆ ಸುಮಾರು ನೀರು ಹರಿದು ಹೋಗಿದ್ದು, ಇಷ್ಟು ಪ್ರಮಾಣದಲ್ಲಿ ನೀರು ಹರಿದಿರುವುದು ಇದೇ ಮೊದಲ ಬಾರಿಯಾಗಿದೆ. ಈ ಹಿಂದಿನ ಸಾಲುಗಳನ್ನು ನೋಡಿದರೆ ಯಾವತ್ತೂ ಕೂಡ ಇಷ್ಟು ಪ್ರಮಾಣದಲ್ಲಿ ತಮಿಳುನಾಡಿಗೆ ನೀರು ಹರಿದಿಲ್ಲ. ಸುಪ್ರೀಂ ಕೋರ್ಟ್ ಆದೇಶದಂತೆ ಪ್ರತಿ ವರ್ಷ ತಮಿಳುನಾಡಿಗೆ 177.25 TMC ನೀರನ್ನು ಕರ್ನಾಟಕದಿಂದ ನೀಡಬೇಕಿದೆ. ಈ ನೀರು ಕಾವೇರಿ ಮತ್ತು ಕಬಿನಿ ಜಲಾಶಯದಿಂದ ಹರಿದು ಹೋಗುತ್ತದೆ. ಆದರೆ ಒಂದು ತಿಂಗಳಿನಲ್ಲಿ ತಮಿಳುನಾಡಿಗೆ ಶೇಕಡ 56ರಷ್ಟು ನೀರು ಹರಿದು ಹೋಗಿದೆ.
ಜೂನ್ ತಿಂಗಳಿನಲ್ಲಿ 9 TMC ಮತ್ತು ಜುಲೈ ತಿಂಗಳಿನಲ್ಲಿ 31 TMC ಸೇರಿ ಒಟ್ಟು 40 TMC ನೀರನ್ನು ತಮಿಳುನಾಡಿಗೆ ಕರ್ನಾಟಕದಿಂದ ನೀಡಬೇಕಿತ್ತು. ಆದರೆ ಈ 2 ತಿಂಗಳಿನಲ್ಲಿ 40 TMCಗಿಂತ ಹೆಚ್ಚುವರಿಯಾಗಿ 60 TMC ನೀರು ತಮಿಳುನಾಡಿಗೆ ಹರಿದು ಹೋಗಿದೆ. ಒಟ್ಟು 100 TMC ನೀರನ್ನು ನದಿಗೆ ಬಿಡಲಾಗಿದೆ. ಆದ ಕಾರಣ ಈ ಸಾಲಿನಲ್ಲಿ ನೀರಿಗಾಗಿ ತಮಿಳುನಾಡು ಕ್ಯಾತೆ ತೆಗೆಯುವಂತಿಲ್ಲ. ಒಟ್ಟಾರೆ ಈ ಸಾಲಿನಲ್ಲಿ ಹೆಚ್ಚುವರಿ ಮಳೆಯಾಗಿದೆ. ರೈತರು ಕೃಷಿ ಕಾಯಕದಲ್ಲಿ ಹರ್ಷದಿಂದ ಭಾಗವಹಿಸಿದ್ದಾರೆ. ಪ್ರತಿ ಜಿಲ್ಲೆಗಳಲ್ಲಿಯೂ ಕೂಡ ರೈತರು ಉತ್ಸಾಹದಿಂದ ಕೃಷಿ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಈ ಬಾರಿ ನೀರಿಗೆ ಕೊರತೆ.